ನಮಸ್ಕಾರ ಸ್ನೇಹಿತರೆ, ಜಾಗತಿಕ ಪಾಲುದಾರಿಕೆಯ ಬೆಸ್ಟ್ ಕಪಲ್ ಆಗಿ ಹೊರಹೊಮ್ಮತಿರೋ ಭಾರತ ಹಾಗೂ ಫ್ರಾನ್ಸ್ ಈಗ ಮತ್ತೊಂದು ಐತಿಹಾಸಿಕ ಹೆಜ್ಜೆ ಇಡೋಕೆ ಮುಂದಾಗಿವೆ. ಎರಡು ದಿನಗಳ ಕಾಲ ಮೋದಿ ಫ್ರಾನ್ಸ್ ಪ್ರವಾಸ ಕೈಗೊಂಡಿದ್ದು ಎಐ ಸಮಿಟ್ನಲ್ಲಿ ಪಾಲ್ಗೊಳ್ತಿದ್ದಾರೆ. ಅಲ್ಲದೆ ನ್ಯೂಕ್ಲಿಯರ್ ಹಾಗೂ ಎಐಗೆ ಸಂಬಂಧಪಟ್ಟಂತೆ ಫ್ರಾನ್ಸ್ ಅಧ್ಯಕ್ಷರೊಂದಿಗೆ ಮಾತುಕತೆ ಇದೆ. ಮಹತ್ವದ ಒಪ್ಪಂದಗಳು ಕೂಡ ಆಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಹಾಗೊಂದು ವೇಳೆ ಎಲ್ಲ ಅಂದುಕೊಂಡಂತಾದರೆ ಇದು ಪಿಎಂ ಮೋದಿ ಅವರ ಮೂರನೇ ಅವಧಿಯಲ್ಲಿ ಅತಿ ಪ್ರಮುಖ ಫಾರಿನ್ ಟ್ರಿಪ್ ಅಂತ ಕರೆಸ್ಕೊಳ್ಳುತ್ತೆ. ಎರಡ್ ಸಾವಿರದ ನಲವತ್ತೇಳರ ಅಭಿವೃದ್ಧಿಯ ಕನಸಿಗೆ ದೊಡ್ಡ ಬೂಸ್ಟ್ ಕೊಟ್ಟಂತಾಗತ್ತೆ. ಹಾಗಿದ್ರೆ ಭಾರತ ಫ್ರಾನ್ಸ್ ಜಂಟಿಯಾಗಿ ಮಾಡೋಕೆ ಹೊರಟಿರೋದೇನು, ಇದರಿಂದ ಭಾರತಕ್ಕೆ ಏನ್ ಲಾಭ? ಸದ್ಯದ ಈ ರಾಜಕೀಯದಲ್ಲಿ ಫ್ರಾನ್ಸ್ನ ಸಂಬಂಧ ನಮಗೆ ಭಾರತೀಯರಿಗೆ ಎಷ್ಟು ಮುಖ್ಯ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಫೆಬ್ರವರಿ ಹತ್ತರಿಂದ ಹನ್ನೆರಡನೇ ತಾರೀಕಿನ ತನಕ ಮೋದಿ ಫ್ರಾನ್ಸ್ ಪ್ರವಾಸ ಕೈಗೊಂಡಿದ್ದಾರೆ. ಹಾಗೆ ನೋಡಿದ್ರೆ ಇದು ಮೋದಿ ಮೂರನೇ ಬಾರಿ ಪ್ರಧಾನಿ ಆದ್ಮೇಲೆ ಫ್ರಾನ್ಸ್ಗೆ ಕೊಡ್ತಿರೋ ಮೊದಲ ಭೇಟಿ. ಈ ಮುಂಚೆ ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಆರು ಸಲ ಅಲ್ಲಿಗೆ ಭೇಟಿ ಕೊಟ್ಟಿದ್ರು. ಇದು ಏಳನೇ ಟ್ರಿಪ್. ಮೊದಲ ದಿನ ರಾಜಧಾನಿ Paris ನಲ್ಲಿ ಫ್ರಾನ್ಸ್ ಅಧ್ಯಕ್ಷ Emmanuel Macron ಆಯೋಜಿಸಿರೋ ಔತಣಕೂಟದಲ್ಲಿ ಭಾಗಿಯಾಗ್ತಿದ್ದಾರೆ. ಆ ಬಳಿಕ Artificial Intelligence ಸಮಿಟ್ನಲ್ಲಿ ಮ್ಯಾಕ್ರಾನ್ ಜೊತೆಗೆ ಜಂಟಿ ಅಧ್ಯಕ್ಷತೆ. ಈ ಕಾರ್ಯಕ್ರಮಕ್ಕೆ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವಾನ್ಸ್, ಚೀನಾದ ಉಪ ಪ್ರಧಾನಿ ಝಾಂಗ್ ಗುಖಿಂಗ್, ಯುರೋಪಿಯನ್ ಕಮಿಷನ್ನ president Ursula von der, German chancellor Olaf Scholz ಎಲ್ಲರೂ ಭಾಗಿಯಾಗ್ತಿದ್ದಾರೆ. ಇದಾದ ಬಳಿಕ ಇಂಡಿಯಾ ಫ್ರಾನ್ಸ್ ಸಿಇಒ ಫೋರಂನಲ್ಲಿ ಮೋದಿ ಮತ್ತು ಮ್ಯಾಕ್ರಾನ್ ಪಾಲ್ಗೊಳ್ತಾರೆ. ಈ ವೇಳೆ ಎರಡು ದೇಶಗಳ ಹೂಡಿಕೆ, ಕೈಗಾರಿಕೆ, ರಕ್ಷಣೆ ಮತ್ತು ಟೆಕ್ ಇಂಡಸ್ಟ್ರಿ ಗ್ರೋತ್ ಬಗ್ಗೆ ಚರ್ಚೆ ನಡೆಯುತ್ತೆ. ಇಲ್ಲಿ ರಕ್ಷಣೆ ಇನ್ನಿತರ ಸಂಬಂಧಗಳು ಹೊಸ್ತಲ್ಲ. ಆದರೆ ಮೋದಿ ಅವರ ಭೇಟಿಯಲ್ಲಿ ಎಲ್ಲಕ್ಕಿಂತ ಹೆಚ್ಚು ಗಮನ ಸೆಳೀತಾ ಇರೋದು ಎ I summit. ಕಾರಣ, ಈ ಸಮಿಟ್ನಲ್ಲಿ ಮೋದಿ ಮ್ಯಾಕ್ರಾನ್ ಜೊತೆ ಜಂಟಿ ಅಧ್ಯಕ್ಷತೆ ವಹಿಸಿಕೊಳ್ತಾರೆ. ಮಾಹಿತಿ ಪ್ರಕಾರ ಈ ಸಮಿಟ್ನಲ್ಲಿ ನೂರಕ್ಕೂ ಅಧಿಕ ರಾಷ್ಟ್ರಗಳ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ. ಎನ್ವಿಡಿಯಾ, ಮೊಜಿಲ್ಲಾ, ಐಬಿಎಂ, ಗೂಗಲ್ ಹೀಗೆ ಸಾಕಷ್ಟು ಟೆಕ್ ದೈತ್ಯರು ಬರ್ತಿದ್ದಾರೆ. ಇಲ್ಲಿ ಭವಿಷ್ಯದಲ್ಲಿ ಎ ಐ ಡೆವಲಪ್ ಮಾಡೋ ಬಗ್ಗೆ ಮಾತುಕತೆಯಾಗುತ್ತೆ. ಇನ್ಫ್ಯಾಕ್ಟ್ ಈ ಸಮಿಟ್ನ ಮೇನ್ ಥೀಮೇ ಎ ಐಯನ್ನು ಒಳ್ಳೆ ಉದ್ದೇಶಕ್ಕೆ ಸೇಫ್ ಆಗಿ ಇನ್ನಷ್ಟು ವಿಸ್ತರಿಸೋದು. ಸದ್ಯ ಎ ಐ ಹಿಂದೆ ಚೀನಾ, ಅಮೆರಿಕದಂತಹ ಜಗತ್ತಿನ top one and two speed ಆಗಿ ಓಡ್ತಿದ್ದಾರೆ. ಚೀನಾ ಡೀಪ್ ಸೀಕ್ನ ಸೃಷ್ಟಿಸಿ ಟೆಕ್ ಲೋಕವನ್ನ ಅಲ್ಲಾಡಿಸ್ತು. ಮೊನ್ನೆ ಕೂಡ ಟ್ರಂಪ್ ಸ್ಟಾರ್ಗೇಟ್ ಪ್ರಾಜೆಕ್ಟ್ಗಾಗಿ ಐನೂರು ಬಿಲಿಯನ್ ಡಾಲರ್ ಹಣ ಸುರಿದ್ರು. ಸೊ ಅವರನ್ನ ನೋಡಿ ಸುಮ್ಮನೆ ಕೂತ್ರಾಗಲ್ಲ, ಅವ್ರು ಓಡ್ತಿರ್ಬೇಕಾದ್ರೆ ನಾವು ಕೂಡ ರೇಸ್ಗೆ ಎಂಟರ್ ಆಗಬೇಕು. ಹೀಗಾಗಿ ಭಾರತದ ಪಾಲ್ಗೊಳ್ಳುವಿಕೆ ತುಂಬಾ ಮುಖ್ಯ. ಈಗಂತೂ ಭಾರತ ತನ್ನದೇ ಎ ಐ ಸೃಷ್ಟಿಸೋ ಘೋಷಣೆ ಮಾಡಿದೆ. ಅದಕ್ಕಾಗಿ ಟೆಕ್ನಾಲಜಿ ಅಥವಾ ಇನ್ನಿತರ ಸಹಕಾರ ಬೇಕಾಗುತ್ತೆ. ಹೀಗಾಗಿ ಭಾರತಕ್ಕೆ ಈ ಸಮಿಟ್ ಅತ್ಯಂತ ನಿರ್ಣಾಯಕ. ಇದನ್ನು ಮ್ಯಾಕ್ರಾನ್ ಕೂಡ ಪುನರುಚ್ಚಾರ ಮಾಡಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿರೋ ಮ್ಯಾಕ್ರಾನ್, ಭಾರತ ಫ್ರಾನ್ಸ್ ಎರಡು ಗ್ರೇಟ್ ಪವರ್ಸ್, ನಮ್ಮ ನಡುವೆ ವಿಶೇಷ ಸಂಬಂಧ ಇದೆ. ಸದ್ಯ ಅಮೆರಿಕ, ಚೀನಾಗಳು ಎ ಐನಲ್ಲಿ ತುಂಬ ಮುಂದಿವೆ. Bharat, France, Germany, U K, U A ಇಗಳು ಒಟ್ಟಾಗಿ ಹೋಗಬೇಕು. ಎಲ್ಲ ಕಡೆ ಅಮೆರಿಕ, ಚೈನಾ ಪ್ಲೇಯರ್ಸ್ ಇದ್ದಾರೆ. ನಮ್ಮಲ್ಲೂ ಇದು ಆಗಬೇಕು ಅಂತ ಮೋದಿ ಭಾವಿಸ್ತಾರೆ. ಎ ಐನಲ್ಲಿ ಏನಾದರೂ ಮಾಡಬೇಕು ಅಂದರೆ ಸಹಕಾರ ತುಂಬ ಮುಖ್ಯ. ನಮ್ಮ ನಡುವೆ ಸಮಾನ ಹಿತಾಸಕ್ತಿ ಇದೆ. ಇದರಿಂದ ಇನೋವೇಷನ್, ಗವರ್ನೆನ್ಸ್, ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ಮ್ಯಾಕ್ರಾನ್ ಹೇಳಿದ್ದಾರೆ. ಆ ಮೂಲಕ ರಕ್ಷಣಾ ವ್ಯಾಪಾರದ ರೀತಿಯಲ್ಲಿ ಈ ಸಲ ಎ ಐ ಕ್ಷೇತ್ರದಲ್ಲೂ ಭಾರತ, ಫ್ರಾನ್ಸ್ಗಳು ದೊಡ್ಡ ಹೆಜ್ಜೆ ಇಡ್ತಿದ್ದೀವಿ ಅನ್ನೋ ಸೂಚನೆ ಕೊಡ್ತಾ ಇದ್ದಾರೆ. ಹಾಗೇನಾದರೂ ಆದರೆ ಜಾಬ್ ಮಾರ್ಕೆಟ್, ಟೆಕ್, ಇ ಕಾಮರ್ಸಿಗೆ ಎಲ್ಲ ಕಡೆ ಆವರಿಸ್ಕೊಳ್ತಿರೋ ಎ ಐ ಕ್ಷೇತ್ರದಲ್ಲಿ ಭಾರತ, ಫ್ರಾನ್ಸ್ಗಳು ಕೂಡ ಒಟ್ಟಾಗಿ ಮುನ್ನಡೆದು ಮೇನ್ ಪ್ಲೇಯರ್ಸ್ ಆಗೋಕೆ ಸಾಧ್ಯತೆಗಳು ಓಪನ್ ಅಪ್ ಆಗ್ಬೋದು. ಇಲ್ಲಿ ಪಿ ಎಂ ಮೋದಿಯ ಈ ಭೇಟಿಯಲ್ಲಿ ನ್ಯೂಕ್ಲಿಯರ್ ಎನರ್ಜಿಗೆ ಸಂಬಂಧಪಟ್ಟಂತೆ ಕೂಡ ಒಪ್ಪಂದಗಳಾಗೋ ನಿರೀಕ್ಷೆ ಇದೆ. ಇದು ಕೂಡ ಭಾರತಕ್ಕೆ ಅತ್ಯಂತ ಇಂಪಾರ್ಟೆಂಟ್. ಯಾಕಂದ್ರೆ ನಿಮಗೆ ನೆನಪಿರ್ಬೋದು, ಕಳೆದ ಬಜೆಟ್ನಲ್ಲಿ ಸರ್ಕಾರ ನ್ಯೂಕ್ಲಿಯರ್ ಮಿಷನ್ನ ಅಡಿಯಲ್ಲಿ ಮುಂದಿನ ಎಂಟು ವರ್ಷಗಳಲ್ಲಿ ಐದು ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ಗಳ ಸ್ಥಾಪನೆ ಮಾಡೋದಾಗಿ ಘೋಷಿಸಿತ್ತು. ಇದಕ್ಕಾಗಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಿಡೋದಾಗಿ ಹೇಳಿದೆ. ಸದ್ಯ ನ್ಯೂಕ್ಲಿಯರ್ನಿಂದ ಎಂಟು ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ದು, ಇದನ್ನು ಎರಡ್ ಸಾವಿರದ ನಲವತ್ತೇಳರ ಒಳಗೆ ನೂರು ಗಿಗಾವ್ಯಾಟ್ಗೆ ವಿಸ್ತರಿಸೋ ಟಾರ್ಗೆಟ್ ಅನ್ನ ಹಾಕೊಳ್ಳಲಾಗಿದೆ. ಅಂದ್ರೆ ಮನೆ ಮನೆಗೂ ನ್ಯೂಕ್ಲಿಯರ್ ವಿದ್ಯುತ್ ಪೂರೈಕೆ ಮಾಡಬಹುದು ಅಂತ ಸರ್ಕಾರ ಹೇಳಿದೆ. ನಿಮ್ಮ ಮಾಹಿತಿಗಿರಲಿ, ಭಾರತ ಈಗ ಅತಿ ಹೆಚ್ಚು ಇಂಧನ ಪಡಿತಿರೋದು ಥರ್ಮಲ್ ಅಥವಾ ಉಷ್ಣ ವಿದ್ಯುತ್ ಸ್ಥಾವರದಿಂದ. ಅರವತ್ನಾಲ್ಕು ಪರ್ಸೆಂಟ್ ಅದೊಂದೇ ಪೂರೈಸ್ತಾ ಇದೆ. ಬಿಟ್ಟರೆ ಹೈಡ್ರೋ ಪವರ್ನಿಂದ ಹದಿಮೂರು ಪರ್ಸೆಂಟ್, ಗ್ಯಾಸ್ನಿಂದ ಏಳು ಪಾಯಿಂಟ್ ಎರಡು ಒಂದು ಪರ್ಸೆಂಟ್ ಇದೆ. ನ್ಯೂಕ್ಲಿಯರ್ನಿಂದ ಗರಿಷ್ಠ ಅಂದರೆ ಎರಡು ಪರ್ಸೆಂಟ್ ಮಾತ್ರ. ಇಲ್ಲಿ ಕೇಳ್ಬೋದು ನ್ಯೂಕ್ಲಿಯರ್ ಯಾಕೆ ಅಂತ. ಮೊದಲನೇದು, ಇದು ಪರಿಸರ ಸ್ನೇಹಿ. ಭಾರತದ ಝೀರೋ ಎಮಿಷನ್ ಟಾರ್ಗೆಟ್ಗೆ ಅಂದರೆ ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ಇಂಗಾಲದ ಹೊರಸೂಸುವಿಕೆಯನ್ನು ನೆಟ್ ಝೀರೋ ಎಮಿಷನ್ ಅನ್ನು ನಾವು ಝೀರೋ ಮಾಡ್ತೀವಿ ಅನ್ನೋ ಲೆಕ್ಕಾಚಾರ ಭಾರತದ ಇದೆಯಲ್ಲ, ಶಪಥ ಇದೆಯಲ್ಲ, ಅದಕ್ಕೆ ಪೂರಕ ಇದು. ಜೊತೆಗೆ ಇದರ ನಿರ್ವಹಣಾ ವೆಚ್ಚ ಎಲ್ಲವೂ ಅಫೋರ್ಡೆಬಲ್ ಇದೆ. ಹೀಗಾಗಿ ಭಾರತ ನ್ಯೂಕ್ಲಿಯರ್ ಎನರ್ಜಿ ಕಡೆಗೆ ತುಂಬ ಆಸಕ್ತಿ ತೋರ್ತಾ ಇದೆ. ಇದೇ ಕಾರಣಕ್ಕೆ Atomic Energy Act, Civil Liability for Nuclear Damage Act ತಿದ್ದುಪಡಿ ಮಾಡೋಕೆ ಸರ್ಕಾರ ಮುಂದಾಗಿದೆ. ನ್ಯೂಕ್ಲಿಯರ್ ಸೆಕ್ಟರ್ನಲ್ಲಿ ಖಾಸಗಿ ಕಂಪನಿಗಳಿಗೂ ಕೆಲಸ ಮಾಡೋಕೆ ಅವಕಾಶ ಕೊಡೋದಾಗಿ ಸರ್ಕಾರ ಹೇಳ್ತಾ ಇದೆ. ಸೊ ಇಲ್ಲಿ ಮನದಟ್ಟು ಮಾಡ್ಕೋಬೇಕಾಗಿರೋ ವಿಚಾರ ಏನು ಅಂದ್ರೆ, ಭಾರತಕ್ಕೆ ಈಗ ಅರ್ಜೆಂಟ್ ಆಗಿ ಅಣು ಇಂಧನ ಬೇಕು, ಆದರೆ ನಮ್ಮ ಹತ್ರ ದಿಢೀರಂತ ಅದಕ್ಕೆ ಬೇಕಾದ ಕೆಪಾಸಿಟಿ ಇಲ್ಲ. ಆದರೆ ಫ್ರಾನ್ಸ್ ಮತ್ತು ಅಮೆರಿಕ ಬಳಿ ಇದರ ಟೆಕ್ನಾಲಜಿ ಇದೆ. ಫ್ರಾನ್ಸ್ ಶೇಕಡ ಎಪ್ಪತ್ತೇಳರಷ್ಟು ವಿದ್ಯುತ್ ಪಡಿತಾ ಇರೋದು ನ್ಯೂಕ್ಲಿಯರ್ ಎನರ್ಜಿಯಿಂದ. ಅವರು ಚೀನಾಗಿಂತ ಮುಂದಿದ್ದಾರೆ. ಭಾರತ ಇಪ್ಪತ್ತ್ಮೂರು ನ್ಯೂಕ್ಲಿಯರ್ ರಿಯಾಕ್ಟರ್ ಹೊಂದಿದರೆ ಫ್ರಾನ್ಸ್ ಐವತ್ತಾರು ರಿಯಾಕ್ಟರ್ ಹೊಂದಿದೆ, ನಮಗಿಂತ ಚಿಕ್ಕ ರಾಷ್ಟ್ರ. ಇಂಥ ಫ್ರಾನ್ಸ್ ಜೊತೆಗೆ ಟೆಕ್ನಾಲಜಿ ಮತ್ತು ಸಹಕಾರ ಜೋರಾದರೆ ಭಾರತಕ್ಕೆ ನ್ಯೂಕ್ಲಿಯರ್ ಎನರ್ಜಿ ವಿಚಾರದಲ್ಲಿ ಲಾಭ ಆಗಬಹುದು. ಹಾಗೆ ನೋಡಿದ್ರೆ ಎರಡು ಸಾವಿರದ ಹತ್ತರಲ್ಲೇ ಭಾರತ ಫ್ರಾನ್ಸ್ಗಳು ಒಪ್ಪಂದ ಮಾಡಿಕೊಂಡಿದ್ವು. ಇಪ್ಪತ್ತೈದು ವರ್ಷ ಫ್ರಾನ್ಸ್ ನಮಗೆ ಅಣು ಇಂಧನ ಪೂರೈಸಬೇಕಾಗಿತ್ತು. ಜೊತೆಗೆ ಮಹಾರಾಷ್ಟ್ರದ ಜೈತಾಪುರ್ನಲ್ಲಿ ಹದಿಮೂರು ಬಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಒಂದು ಎರಡು ಲಕ್ಷ ಕೋಟಿ ರೂಪಾಯಿ ಖರ್ಚಲ್ಲಿ ಇದರ ಪ್ಲಾಂಟ್ ಹಾಕಬೇಕಾಗಿತ್ತು. ಆದರೆ ಪರಿಸರದ ಗಲಾಟೆ ಮತ್ತು ಪಾಲಿಟಿಕ್ಸ್ ಎಲ್ಲ ಬೆರೆತು ಹೋಗಿ ಇದು ಇನ್ನೂ ಆಗಿಲ್ಲ, ಕುಂಟುತ್ತಾ ಸಾಗ್ತಿದೆ. ಸೊ ಈ ಎಲ್ಲದಕ್ಕೂ ಈ ಭೇಟಿ ಇನ್ನಷ್ಟು ವೇಗವನ್ನು ಕೊಡುತ್ತಾ ದೇಶ ಭರವಸೆಯ ಕಣ್ಣುಗಳಿಂದ ಆ ಕಡೆಗೆ ನೋಡ್ತಾ ಇದೆ. ಆದರೆ ಉಭಯ ನಾಯಕರ ಟೇಬಲ್ ಮೇಲಂತೂ ಈ ವಿಚಾರ ಇದೆ. ಇಲ್ಲಿ ಗಮನಿಸಬೇಕಾಗಿರೋ ಇನ್ನೂ ಒಂದು ಅಂಶ ಅಂದರೆ, ಇತ್ತೀಚೆಗೆ America Bhabha atomic research centre ಸೇರಿ ಸಾಕಷ್ಟು ನ್ಯೂಕ್ಲಿಯರ್ ಘಟಕ ಮತ್ತು ಇನ್ಸ್ಟಿಟ್ಯೂಷನ್ಗಳ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕಿದೆ. ಇವೆಲ್ಲ ಇಂಡಿಯನ್ ಇನ್ಸ್ಟಿಟ್ಯೂಷನ್ಸ್ ತೆಗೆದುಹಾಕಿದೆ. ಈಗ ಫ್ರಾನ್ಸ್ ಪ್ರವಾಸ ಮುಗಿಸಿ ಮೋದಿ ಅಮೆರಿಕಗೂ ಹೋಗ್ತಿದ್ದಾರೆ. ಅಲ್ಲಿ ಒಂದಷ್ಟು ಪಾಸಿಟಿವ್ ಬೆಳವಣಿಗೆ ಆದರೆ ಭಾರತಕ್ಕೆ ಅಣು ಇಂಧನದ ಕನಸಿಗೆ ಇನ್ನಷ್ಟು ಪುಷ್ಟಿ ಸಿಗುತ್ತೆ. ಎಸ್ ಎಂ ಆರ್ಗಳು ಅಂದರೆ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ಗಳನ್ನು ಮತ್ತು ಅಡ್ವಾನ್ಸ್ಡ್ ಮಾಡ್ಯುಲರ್ ರಿಯಾಕ್ಟರ್ಗಳನ್ನು ಸ್ಥಾಪಿಸುವ ಹೆಜ್ಜೆಗೆ ಇವರಿಬ್ಬರು ಬಲ ಕೊಡಬಹುದು. ಟೆಕ್ನಾಲಜಿ, ಅಣು ಇಂಧನ ಪೂರೈಕೆ ಎಲ್ಲ ದೃಷ್ಟಿಯಿಂದಲೂ ಇದು ಸಾಕಷ್ಟು ಮಹತ್ವ ಪಡ್ಕೊಳ್ತಿದೆ. ಇನ್ನು ಇದೇ ಭೇಟಿ ವೇಳೆ ಭಾರತ ಹಾಗೂ ಫ್ರಾನ್ಸ್ ನಡುವೆ ಹೆಚ್ಚುವರಿ ರಫಾಯಲ್ ಖರೀದಿ ಒಪ್ಪಂದ ಕೂಡ ಆಗುತ್ತೆ. ಆಲ್ಮೋಸ್ಟ್ ಇದು ಫೈನಲ್ ಆಗ್ತಾ ಇದೆ. ಈಗ ಸೈನ್ ಬಿದ್ದರೆ ಭಾರತದ ನೌಕಾಪಡೆಗೆ ದೊಡ್ಡ ಬಲ ಬರುತ್ತೆ. ಇದರ ಅನ್ವಯ ನೌಕಾಪಡೆಗೆ ಬೇಕಾದ ಇಪ್ಪತ್ತಾರು ರಫೈಲ್ ಮರೈನ್ ಜೆಟ್ಗಳನ್ನು ಫ್ರಾನ್ಸ್ ಕೊಡುತ್ತೆ. ಜೊತೆಗೆ Scorpene class diesel electric submarine ಒಪ್ಪಂದ ಕೂಡ ಆಗೋ ನಿರೀಕ್ಷೆ ಇದೆ. ಹಾಗೆ ಭಾರತದ ಫಿಫ್ತ್ ಜನರೇಷನ್ ಯುದ್ಧ ವಿಮಾನಕ್ಕೆ ಬೇಕಾದ one one zero K N aero engine ತಯಾರಿಕೆಗೂ France ಈ ಸಲ ಕೈಜೋಡಿಸೋ ನಿರೀಕ್ಷೆ ಇದೆ. ಒಟ್ಟಾರೆ ಪಿ ಎಂ ಮೋದಿ ಅವರ ಈ ಭೇಟಿಯಲ್ಲಿ ಹತ್ತರಿಂದ ಹನ್ನೊಂದು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಎಂಬತ್ತೈದು ತೊಂಬತ್ತು ಸಾವಿರ ಕೋಟಿ ರೂಪಾಯಿನಷ್ಟು ಡಿಫೆನ್ಸ್ ಅಗ್ರಿಮೆಂಟ್ ಆಗಬಹುದು ಅಂತ ಸರ್ಕಾರಿ ಮೂಲಗಳು ಮಾಹಿತಿ ಹಂಚಿಕೊಂಡಿವೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು.